Audio Jungle. Audio Jungle.
Sandur ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕಿ ಅನ್ನಪೂರ್ಣ ತುಕಾರಾಂ ನೇತೃತ್ವದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಸಮಸ್ಯೆಗಳ ಅನಾವರಣವಾಯಿತು. ತಾಲೂಕಿನ ಒಡ್ಡು ಸೇರಿ ನಾನಾ ಕಡೆ ಚರಂಡಿ ರಸ್ತೆಗಳ ಮೇಲೆ ಮನೆ ಕಟ್ಟಿ ಒತ್ತುವರಿ ಮಾಡಲಾಗಿದ್ದು, ಒಂದು ವಾರದೊಳಗೆ ತೆರವುಗೊಳಿಸಲು ನೋಟಿಸು ಜಾರಿ ಮಾಡಿ ಎಂದು ಸಭೆಯಲ್ಲಿ ತಾಕೀತು ಮಾಡಲಾಯಿತು. ಈ ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ನಾನಾ ತಾಲೂಕು ಮಟ್ಟದ ಅಧಿಕಾರಿಗಳು, ಪಿಡಿಒಗಳು ಭಾಗವಹಿಸಿದ್ರು.
ಎಲ್ಲ ಬಾಲಕಿಯರ ಮತ್ತು ಬಾಲಕರ ವಸತಿ ನಿಲಯಗಳಿಗೆ ಮೇಡಮ್ ಹೆಚ್ಚುವರಿ ಅಂದರೆ ನಮ್ಗೆ ಬೇಕಾಗಿರ್ತಕ್ಕಂಥ ಸೀಟಿಗೆ ಅನುಗುಣವಾಗಿ ಬರದೆ ಡಬಲ್ ಮತ್ತು ತ್ರಿಬಲ್ ಪಟ್ಟು ಅಪ್ಲಿಕೇಶನ್ ಬಂದಿರೋದ್ರಿಂದ ಮೇಡಮ್, ನಾವು ಲಾಸ್ಟ್ KDP ಒಂದು ಸಭೆಯಲ್ಲಿ ಮಾನ್ಯ ಸಂಸದರು ಮತ್ತು ತಾವು ಹೇಳಿದಂಗೆ ಮೇಡಮ್, ಆ ದೂರದ ಊರಿನಿಂದ ಬಂದಂಥ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಡ್ರಿ ಅಂತ ಹೇಳಿದ್ರು ಮೇಡಮ್. ಆ ಆಧಾರದ ಮೇಲೆ ನಾವು ಸೀಟ್ಗಳನ್ನು ಹಂಚಿಕೆ ಮಾಡಿದ್ದೇವೆ ಮೇಡಮ್. ಜೊತೆಗೆ ಅವರು ಶೇಕಡವಾರು ಪರ್ಸೆಂಟೇಜ್ ಮೇಲೆ ಕೂಡ ಮೇಡಮ್. ಅದಾಗಿ ಕೂಡ ಭಾಳ ಮಕ್ಕಳಿಗೆ ಇನ್ನೂ ಸೀಟ್ ಕೊಡಲಿಕ್ಕೆ ಆಗಿಲ್ಲ ಮೇಡಮ್. ಹಾಗಾಗಿ ತಮ್ಮಲ್ಲಿ ಒಂದು ಮನವಿ ಏನಂತಂದರೆ ಮೇಡಮ್, ಲಾಸ್ಟ್ ಟೈಮ್ ಕೂಡ ತಮಗೆ ಹೇಳಿದ್ವಿ, ಇನ್ನೂ ಹೆಚ್ಚುವರಿ ಸಂಖ್ಯೆ ಬಲ ಒಂದು 20 ಸಂಖ್ಯೆ ಬಲ ಒಂದು ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಮೇಡಮ್. ಎಲ್ಲ ವಿಶೇಷವಾಗಿ ಮೇಡಮ್ ಚೋರೂರು ಮತ್ತು ಬೊಮ್ಮಘಟ್ಟ ಮೇಡಮ್, ಅಲ್ಲಿ ತುಂಬ ನಮಗೆ ರಿಕ್ವೈರ್ಡ್ ಇದೆ ಮೇಡಮ್. ಇದು ಮುಕ್ತಾಯ ಮಾಡಿದ್ದೀವಿ ಮೇಡಮ್. ಅದಾದ ನಂತರ ಈಗ ಎಲ್ಲರಿಗೆ ಅವಕಾಶ ಸಿಗಲಿ ಅಂತೇಳಿ ಮೇಡಮ್, ಈ ಮೊದಲನೇ ಲಿಸ್ಟಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ದಾರೆ ಆ ಮಕ್ಕಳನ್ನೆಲ್ಲ ಎಲ್ಲರಿಗೆ ಫೋನ್ ಮಾಡಿ ತಿಳ್ಕೊಂಡು ಬರ್ತೀರಿ ಇಲ್ಲ ಅಂತ ಯಾವ ಮಕ್ಕಳು ಬರಲ್ಲ ಮೇಡಮ್, ಅವ್ರನ್ನ ಡಿಆಕ್ಟಿವೇಟ್ ಮಾಡಿ ಮತ್ತೆ ಇನ್ನುಳಿದಂಥ ಮಕ್ಕಳನ್ನೆಲ್ಲ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಮೇಡಮ್. ಅದ್ರ ಜೊತೆ ಮೇಡಮ್, ಲಾಸ್ಟ್ ಟೈಮ್ ಚೋರ್ನೂರಲ್ಲಿ ಒಂದು ಮಕ್ಕಳಿಗೆ ಅದು ಎಂಟ್ರೆನ್ಸ್ ಗೇಟ್ ಹೋಗ್ಬೇಕಾದ್ರೆ ನೀರು ಹರಿತಾ ಇದ್ದಾವೆ ಮೇಡಮ್. ಅಲ್ಲಿ ಮಕ್ಕಳು ತುಂಬ ಬೀಳ್ತಾ ಇದ್ದಾರೆ ಮೇಡಮ್ ನೀರಲ್ಲಿ ಜಾರಿ. ಅದು ಇನ್ನೂ ಆಗಿಲ್ಲ ಮೇಡಮ್, ಅದೊಂದು ಆಗಬೇಕಾಗಿದೆ ಮೇಡಮ್.
ಮಾಡಿಲ್ಲ ಅದು.
ಇನ್ನೂ ಆಗಿಲ್ಲ ಮೇಡಮ್ ಅದೊಂದು.
ಕರಿಬಸಪ್ಪ, ಅವತ್ತು ಹೇಳಿದ್ನಲ್ಲ ನಿಮಗೆ.
ನಮಸ್ತೆ ಮೇಡಮ್. ವಾರಕ್ಕೊಂದ್ಸರಿ ಕ್ಲಿಯರ್ ಮಾಡಿಸ್ತಾ ಮೇಡಮ್. ಅದು ಬಸ್ ಇದು ಸೀಪೇಜ್ ಇದೆ ಮೇಡಮ್, ಸುತ್ತನೂ ಹರಿದು ಬರ್ತೈತೆ ಮೇಡಮ್ ನೀರು. ನಿನ್ನೆನೇ ಹೋಗಿ ಮಾಡಿಸ್ಬಂದಿದ್ದೀನಿ ಮೇಡಮ್. ನಿನ್ನೆ ಹೋಗಿದ್ದೆ ಸರ್ ನಿಮ್ಮ ಅಷ್ಟರಲ್ಲಿ.
ಅಲ್ಲ, ಅಟ್ಲೀಸ್ಟ್ ಅದು ಇದಾದ್ರೂ ಹಾಕ್ರಿ, RCCನ ಹಾಕ್ರಿ ಅಟ್ಲೀಸ್ಟ್.
ಕಂಪ್ಲೀಟ್ ಬಿಲ್ಡಿಂಗ್ ಸುತ್ತಲೂ ಸೀಪೇಜ್ ಇದೆ ಮೇಡಮ್. ಎಲ್ಲ ಕಡೆಯೂ ನೀರು ಬರುತ್ತೆ ಮೇಡಮ್.
ಇಲ್ಲಾಂದ್ರೆ ಒಂದು ಮೋರಿ ಥರ ಒಂದು ಸಣ್ಣದೊಂದು.
ನಾವು ತಮ್ಮ ಹತ್ರ ಸೈನ್ ಪಡೆದು ಬಂದಂಥ ಎಲ್ಲ ಅರ್ಜಿದಾರರಿಗೆ ಮಕ್ಕಳಿಗೆ ವಿದ್ಯಾರ್ಥಿ ನಿಲಯದಲ್ಲಿ ಅಡ್ಮಿಷನ್ ಕೊಟ್ಟಿದ್ದೀವಿ ಮೇಡಮ್ ನಾವು. ಆಮೇಲೆ ನಮಗೆ ಈ ನಮ್ಮ ವಸತಿ ನಿಲಯ ಅಂದ್ರೆ ಇದ್ರದ್ದು ಮೇಡಮ್, ಪೋಸ್ಟ್ ಮ್ಯಾಟ್ರಿಕ್ ಗರ್ಲ್ಸ್ ಹಾಸ್ಟ್ಲಿಗೆ ಕಾಂಪೌಂಡ್ ಕಟ್ಟೋದು ಸ್ವಲ್ಪ ಬಾಕಿ ಇದೆ ಮೇಡಮ್ ವರ್ಕು. ಆಮ್ಯಾಗ ಪೋಸ್ಟ್ ಮ್ಯಾಟ್ರಿಕ್ ಬಾಯ್ಸ್ ಹಾಸ್ಟ್ಲಲ್ಲಿ ಅದು ಮೇಲ್ಗಡೆ ಚಿಪ್ಪಿಂಗ್ ಕಾರ್ಯ ಇದೆ ಅಂತಂದು ಈಗಾಗಲೇ ಒಂದು ಲೆಟ್ರ್ ಕೊಟ್ಟಿದ್ದೀವಿ ಮೇಡಮ್. ಅದನ್ನು KKRDBಯಲ್ಲಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್ ಸಾಹೇಬರು. ಆಮೇಲೆ ನಮ್ದು ಆಶ್ರಮ ಶಾಲೆಯಲ್ಲಿ 6 ಮತ್ತು 7ನೇ ತರಗತಿಯನ್ನು ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ ಮೇಡಮ್ ನಾವು. ಅದಕ್ಕೂ ಕೂಡ ರೂಮ್ಸ್ ಕೊರತೆ ಇತ್ತಂತ ಲಾಸ್ಟ್ ಇಯರ್ ನಾವು ಕೇಳ್ಕೊಂಡಾಗ ನಮ್ಮ ZPಯಿಂದ TP ಅವರು ಅನ್ಟೈಡ್ ಅಮೌಂಟ್ನಲ್ಲಿ ಸುಮಾರು 27 ಲಕ್ಷ ರೂಪಾಯಿದಲ್ಲಿ 2 ರೂಮ್ಗಳನ್ನು ನಿರ್ಮಿಸಿ ಕೊಟ್ಟಿದ್ದಾರೆ ಮೇಡಮ್. ಅದಕ್ಕಾಗಿ ನಾವು ಅವರಿಗೆ ಇಲಾಖೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಮೇಡಮ್.
ಇವ ಒಂಥರ ಇವ್ರು ಹೆಂಗೆ ಆಗ್ಬಿಟ್ಟಾರ ಅಂದ್ರೆ ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರು, ಆಮೇಲೆ PDOಗಳು ಕೂಡ ತುಂಬ ಸ್ಟ್ರಿಕ್ಟಾಗಿ ಹೇಳ್ಬೇಕು. ಇಲ್ಲ, ನರೇಗದಿಂದ ನಾವೀಗ ಗ್ರಾಮದ ಅಭಿವೃದ್ಧಿಗೆ ನಾವು ಇಷ್ಟು ಮಾಡೇ ಮಾಡ್ತೀವಿ ಅಂತೇಳಿ ಹೇಳ್ಬೇಕು. ಇವರೆಲ್ಲ ಅವರು ಚುನಾಯಿತ ಸದಸ್ಯರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂತ ಹೊಂಟ್ಬಿಟ್ಟಾರೆ ಸರ್. 8 ಜನ ಕೆಲ್ಸಕ್ಕೆ ಹೋದ್ರೆ 10-12 ಜನದ್ದು ಲೆಕ್ಕ ತೋರಿಸ್ತಾರೆ.
ನೋಡ್ರಿ, ಎಲ್ಲ PDOಸು ದಯವಿಟ್ಟು NMMS app ಬಂದಿದೆ ಇಲ್ಲಿ. ನಿನ್ನೆ ಒಂದು ನಮಗೆ ಮೊನ್ನೆ ಸರ್ಕ್ಯುಲರ್ ಬಂದಿದೆ. ಯಾವುದೇ ಕಾರಣಕ್ಕಾಗಿ ನಿಮ್ಮಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ಅಥವಾ ವರ್ಕ್ ಮಾಡದೇ ಇರೋಂಥ ರೀತಿಯಲ್ಲಿ ಯಾವುದೇ NMMS ತೆಗಿಬಾರ್ದು. ಒಂದ್ ವೇಳೆ ಆ ಥರ ಏನಾದರೂ ಕಂಡು ಬಂತು ಅಂತಂದ್ರೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೊಗೊಳ್ತೀವಿ ಒಂದು. ಆಮೇಲೆ ನಮಗೆ ಬಹಳಷ್ಟು ಕಂಪ್ಲೇಂಟ್ಗಳು ಇಲ್ಲಿ ನಿಮ್ಮಲ್ಲಿ ಬರ್ತಾವೋ ಗೊತ್ತಿಲ್ಲ, ನಮ್ಗೆ ಅಲ್ಲಿ ಬರ್ತವೆ ಕೆಲಸ ಕೊಡ್ತಾ ಇಲ್ಲ ಅಂತಂದು. ಸೊ ಹಂಗಾಗಿ ಸ್ಪೆಷಲಿ ಸಂಡೂರ್ದೆ ಮೊನ್ನೆ 3-4 ಕೇಸ್ ಇತ್ತು, ಸಾಲ್ವ್ ಆಯ್ತಾ ಅದು? ಸಾಲ್ವ್ ಆಯ್ತು, ಓಕೆ. ಸೊ ಆ ಥರ ನಿಮ್ಮ ಕೆಲಸ ಕೇಳ್ಕೊಂಡು ಬಂದಾಗ ಕೊಡ್ಲಿಕ್ಕೆ ಏನು ಸಮಸ್ಯೆ ನಿಮಗೆ?
ಒಂದಿದೆ ಮೇಡಮ್, ಸಂಡೂರಲ್ಲಿ ಒಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ 5 ಹಾಸ್ಟೆಲ್ಗಳನ್ನು ನಮಗೆ PWಡಿಯಿಂದ ಮತ್ತು ZPಯಿಂದ ಡೆಮಾಲಿಷ್ ಮಾಡಲಿಕ್ಕೆ ಲೆಟರ್ ಕೊಟ್ಟಿದ್ದರು. ಅದರಲ್ಲಿ ಈಗಾಗಲೇ 3 ಹಾಸ್ಟೆಲ್ಗಳಿಗೆ ಮಾನ್ಯ ಶಾಸಕರು ಮತ್ತು ನಮ್ಮ MP ಸಾಹೇಬರು KKRDBಯಿಂದ ಮಂಜೂರು ಮಾಡಿದ್ದಾರೆ ಸರ್. ಅವು ಕಾಮಗಾರಿ, ಒಂದು ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನೂ 2 ಕಾಮಗಾರಿಗಳು ಅಂದರೆ ಸಂಡೂರಲ್ಲಿ ಒಂದು ಮತ್ತು ತೋರಣಗಲ್ಲಿ ಒಂದು ಕಾಮಗಾರಿ ಸ್ಟಾರ್ಟ್ ಆಗಬೇಕಾಗಿದೆ, ಅದು ಆಗ್ತಾದೆ ಸರ್. ಇನ್ನೆರಡು ಸಂಬಂಧಪಟ್ಟಂಥ ಹಾಸ್ಟೆಲ್ಗಳಿಗೆ ಈಗ DMFನಿಂದ ನಾವು ಪ್ರಪೋಸಲನ್ನು ಕಳಿಸಿಕೊಟ್ಟಿದ್ದೀವಿ ಸರ್. ಇವತ್ತು ನಮ್ಮ ಮಂಜುನಾಥ್ ಸರ್ ಇವತ್ತು ಬರ್ತಾ ಇದ್ದಾರೆ ಸರ್, ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಕೂಡ ಮಂಜೂರು ಮಾಡ್ತಾರೆ ಸರ್. ಅನಂತರವಾಗಿ ಈ ನಮ್ಮ ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಕಾಲ್ ಮಾಡಲಿಕ್ಕೆ ಆಗಸ್ಟ್ ತಿಂಗಳು 31ನೇ ತಾರೀಕುವರೆಗೂ ಟೈಮ್ ಇದೆ ಮೇಡಮ್. ಈಗಾಗಲೇ ನಮಗೆ ಇದು ಅರ್ಜಿಗಳು ಬರ್ತಾ ಇದ್ದಾವೆ, ಕೆಲವೊಂದು ಅಪ್ರೂವ್ ಮಾಡ್ತಾ ಇದ್ದೀವಿ. ಅಪ್ರೂವ್ ಮಾಡ್ತಾ ಬಂದಂಗೆಲ್ಲ ಬಂದಂಗೆಲ್ಲ ಅರ್ಜಿಗಳನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ವಿದ್ಯಾಭ್ಯಾಸ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಕಮಿಷನರು ಒಂದು ಸರ್ಕ್ಯುಲರ್ ಕಳಿಸಿರೋದ್ರಿಂದ ನಾವು ಅಪ್ರೂವ್ ಮಾಡ್ತಾ ಇದ್ದೀವಿ ಮೇಡಮ್. 31 ಆದ ನಂತರ ತಮ್ಮ ಹತ್ರ ನಾವು ತಂದಿಟ್ಟು ತಮ್ಮ ಹತ್ರ ಅಡ್ಮಿಷನ್ ತೊಗೊತೀವಿ ಮೇಡಮ್.